ವೀಕ್ಷಕರೇ, ಇವತ್ತಿನ ದಿನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ವಶೀಕರಣ ಹೇಗೆ ಮಾಡ್ಕೋಬೋದು ಎಂಬುದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ಕೇವಲ ಒಂದು ಎರಡು ವೀಳ್ಯದೆಲೆ ಹಾಗೂ ಯಾಲಕ್ಕಿಯಿಂದ ನೀವು ಇಷ್ಟಪಟ್ಟವರನ್ನು ವಶೀಕರಣ ಮಾಡ್ಕೋಬೋದು, ಆಯಿತಾ ವೀಕ್ಷಕರೇ. ಎಷ್ಟೋ ತಿಂಗಳುಗಳಿಂದ ಎಷ್ಟೋ ವರ್ಷಗಳಿಂದ ಇಷ್ಟಪಟ್ಟಿರ್ತೀರ, ಆಯಿತಾ. ಅವರು ನಿಮ್ಮಿಂದ ದೂರ ಆಗಿರ್ತಾರೆ, ಏನು ಕಾರಣ ಹೇಳ್ದೇನೆ, ರೀಸನ್ ಹೇಳ್ದೇನೆ, ಆಯಿತಾ ವೀಕ್ಷಕರೇ. ನಿಮ್ಮ ಇಬ್ಬರು ಪ್ರೀತಿ ವಿಚಾರದಲ್ಲಿ ಬ್ರೇಕಪ್ ಆಗಿರುತ್ತೆ, ಆಯಿತಾ ವೀಕ್ಷಕರೇ. ಅದು ಏಕೆ ಆಗಿರುತ್ತೆ ಅಂತ ಹೇಳಿದ್ರೆ, ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಬೇರೆ ಒಬ್ಬ ಪುರುಷನ ಇಷ್ಟಪಟ್ಟಿದ್ರೆ, ಅಥವಾ ನೀವು ಇಷ್ಟಪಟ್ಟಿರುವ ಹುಡುಗ ಮತ್ತು ಬೇರೆ ಯಾರಾದರೂ ಹುಡುಗಿನ ಇಷ್ಟಪಟ್ಟಿದ್ರೆ, ನಿಮ್ಮನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟು ಅವರು ಬೇರೆ ಯಾರನ್ನ ಇಷ್ಟಪಟ್ಟಿದ್ರೆ, ಅವ್ರನ್ನೇ ಮದುವೆ ಆಗೋ ಒಂದು ಸಿಚುವೇಷನಲ್ಲಿ, ಆಯಿತಾ ವೀಕ್ಷಕರೇ, ಸಿಚುವೇಷನಲ್ಲಿ ಇದ್ದರೆ, ಆಯಿತಾ, ಅವ್ರು ಮದುವೆ ಆಗ್ತಾ ಇದ್ದಾರೆ, ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ನನ್ನಿಂದ ದೂರ ಆಗ್ತಾ ಇದ್ದಾರೆ ಅವರೀಗ ಅನ್ನೋದು ನಿಮಗೆ ಭಯ ಕಾಡ್ತಾ ಇದ್ದಾರೆ ವೀಕ್ಷಕರೇ. ಈ ತಂತ್ರವನ್ನು ಮಾಡಿ ಮತ್ತೆ ಅವರಾಗಿ ಅವರು ನಿಮ್ಮ ಹತ್ರ ಬರ್ತಾರೆ, ಆಯಿತಾ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನನ್ನು ಒತ್ತಿ ವೀಕ್ಷಕರೇ. ಓಕೆ ವೀಕ್ಷಕರೇ, ಮತ್ತೆ ನಿಮ್ಮ ಒಂದು ಗಂಡ ಹೆಂಡತಿ ಮಧ್ಯದಲ್ಲಿ ಸಮಸ್ಯೆ ಕಿರಿಕಿರಿ ಅನ್ನೋದಿದ್ರೆ, ಆಯಿತಾ, ಮದುವೆ ಆಗಿ ಎಷ್ಟೋ ವರ್ಷ ಆದರೂ ನೆಮ್ಮದಿ ಇಲ್ಲ, ಮದುವೆ ಆದಾಗಿಂದ ಇವಳ್ದು ಇದೇ ಸವಾಸ, ಇದೇ ಕಿರಿಕಿರಿ, ಇದೇ ಮನಸ್ತಾಪ, ಜಗಳ, ನೆಮ್ಮದಿ ಇಲ್ಲ ಜೀವನದಲ್ಲಿ, ಏನೋ ಒಂದು ದುಡಿದು ಬಿಟ್ಟು ನೆಮ್ಮದಿಯಾಗಿ ಇರೋಣ ಅಂತ ಹೇಳಿದ್ರೆ ಅಂಡರ್ಸ್ಟ್ಯಾಂಡಿಂಗೇ ಬರ್ತಾ ಇಲ್ಲ ನಮ್ಮಿಬ್ಬರ ಮಧ್ಯದಲ್ಲಿ, ನನ್ನ ಮಾತಿಗೆ ಮರ್ಯಾದೆ ಅನ್ನೋದೇ ಇಲ್ಲ, ಗೌರವ ಅನ್ನೋದಿಲ್ಲ. ಆ ಥರ ಇದ್ದರೆ ವೀಕ್ಷಕರೇ, ಸಂಪೂರ್ಣವಾಗಿ ನಿಮ್ಮ ಕೈ ಹಿಡಿತಕ್ಕೆ ಬರುವಂತಹ ಒಂದು ತಂತ್ರವನ್ನು ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಕೇವಲ ಒಂದು ವಿಳೆದೆಲೆ, ನೋಡಿ ವೀಕ್ಷಕರೇ, ವಿಳೆದೆಲೆ ಮೇಲೆ ನೋಡಿ ಈ ರೀತಿಯಲ್ಲಿ ಒಂದು ಗೊಂಬೆ ಆಕಾರದಲ್ಲಿ, ಇದು ನಿಮ್ಮದು ಆಯಿತಾ ವೀಕ್ಷಕರೇ, ನಿಮ್ಮದೇ ಆಕಾರದಲ್ಲಿರುವಂತಹ ಒಂದು ಗೊಂಬೆಯನ್ನು ಬರೀರಿ. ಮತ್ತು ನೆಕ್ಸ್ಟ್ ಇದರ ಮೇಲೆ ಒಂದು ಇನ್ನೊಂದು ವಿಳೆದೆಲೆ ಮೇಲೆ ನೀವು ಯಾರನ್ನ ಇಷ್ಟಪಟ್ಟಿದ್ದೀರಾ ಆ ಸ್ತ್ರೀ, ಆಯಿತಾ ವೀಕ್ಷಕರೇ, ಅವ್ರನ್ನ ಭಾವಚಿತ್ರವನ್ನು ಈ ರೀತಿಯಲ್ಲಿ ನೀವು ಬರ್ಕೋಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಲ್ಲಿ ಬರೆದು ಆದ ನಂತರ ವೀಕ್ಷಕರೇ, ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ನಿಮ್ಮ ಒಂದು ಭಾವಚಿತ್ರ ಬರೆದಿರ್ತೀರಲ್ಲ ವೀಕ್ಷಕರೇ, ಇಲ್ಲಿ ನಿಮ್ಮ ಹೆಸರು ಬರೀ. ನಾನು ಎಕ್ಸಾಂಪಲ್ ಆಗಿ ರಾಕೇಶ್ ಅಂತ ಬರೀತೀನಿ ವೀಕ್ಷಕರೇ. ನೋಡಿ ನೋಡಿ ವೀಕ್ಷಕರೇ, ನೋಡಿ ವೀಕ್ಷಕರೇ, ರಾಕೇಶ್ ಅಂತ ಬರೀತಾ ಇದ್ದೇನೆ, ಆಯಿತಾ. ಇಲ್ಲಿ ನೀವು ಯಾರನ್ನ ಇಷ್ಟಪಟ್ಟಿದ್ದೀರಾ ಸ್ತ್ರೀನ, ಆಯಿತಾ ವೀಕ್ಷಕರೇ, ಅವರ ಹೆಸರನ್ನು ಬರಿಬೇಕಾಗುತ್ತೆ. ಇಲ್ಲಿ ನಾನು ಎಕ್ಸಾಂಪಲ್ ಆಗಿ ದಿವ್ಯಾ ಅಂತ ಬರೀತಾ ಇದ್ದೀನಿ ವೀಕ್ಷಕರೇ. ನೋಡಿ, ಈ ರೀತಿಯಲ್ಲಿ ಬರೆದಾದ ನಂತರ ವೀಕ್ಷಕರೇ, ಯಾಲಕ್ಕಿ ನೋಡಿ ವೀಕ್ಷಕರೇ, ಈ ಒಂದು ಯಾಲಕ್ಕಿಯನ್ನು ಇವರ ಒಂದು ಮಧ್ಯಭಾಗದಲ್ಲಿ, ಈ ಒಂದು ಗೊಂಬೆಯ ಒಂದು ಮಧ್ಯಭಾಗದಲ್ಲಿ ಈ ರೀತಿಯಲ್ಲಿ ಇಡಿ, ಆಯಿತಾ. ಈ ರೀತಿಯಲ್ಲಿ ಇಟ್ಟಾದ ನಂತರ ವೀಕ್ಷಕರೇ, ಅರಿಶಿಣ ಮತ್ತು ಕುಂಕುಮದಿಂದ ವೀಕ್ಷಕರೇ, ಆಯಿತಾ, ಅರಿಶಿಣ ಮತ್ತು ಕುಂಕುಮದಿಂದ ನೀವು ಈ ಒಂದು ಯಾಲಕ್ಕಿಯ ಮೇಲೆ, ಅಂದರೆ ಗೊಂಬೆಯ ಮೇಲೆ ಯಾಲಕ್ಕಿ ಇಕ್ಕಿದ್ದೀವಿ ಆಯಿತಾ ವೀಕ್ಷಕರೇ. ಅದರ ಮೇಲೆ ನೀವು ಕುಂಕುಮವನ್ನು ಹಾಕಬೇಕಾಗುತ್ತೆ. ಈ ಕುಂಕುಮವನ್ನು ಹಾಕೋ ಟೈಮಲ್ಲಿ ಒಂದು ಮಂತ್ರ ಆಯಿತಾ ವೀಕ್ಷಕರೇ, ಆ ಮಂತ್ರವನ್ನು ನೀವು ಹೇಳಬೇಕಾಗುತ್ತೆ ಆಯಿತಾ ವೀಕ್ಷಕರೇ. ನೋಡಿ, ಮೊದಲಿಗೆ 3 ಬಾರಿ ಆಯಿತಾ ವೀಕ್ಷಕರೇ, ಮೊದಲಿಗೆ 3 ಬಾರಿ ಅರಿಶಿನ ಮತ್ತು ಕುಂಕುಮವನ್ನು ಹಾಕ್ಬೇಕು ನೀವು ಆಯಿತಾ ವೀಕ್ಷಕರೇ. ನೋಡಿ, ಮೊದಲಿಗೆ ಅರಿಶಿಣ ಆಯಿತಾ ವೀಕ್ಷಕರೇ. ನೋಡಿ, ಮಂತ್ರವನ್ನು ಹೇಳ್ತಾ ಇದ್ದೀನಿ ವೀಕ್ಷಕರೇ. ಯಾವ ಮಂತ್ರ ಅಂತ ಹೇಳಿದ್ರೆ, ಓಂ ನಮೋ ಕಾಮದೇವ್ ಮಂ ಹೃದಯ್. ಈಗ ನೀವು ಯಾರನ್ನ ಇಷ್ಟಪಟ್ಟಿದ್ದೀರಾ ಆಯಿತಾ, ಅವರ ಹೆಸರನ್ನು ನೀವು ಹೇಳಬೇಕು. ನಾನು ಎಕ್ಸಾಂಪಲ್ ಆಗಿ ದಿವ್ಯಾ ಅಂತ ತೊಗೊಂಡಿದ್ದೀನಿ ವೀಕ್ಷಕರೇ, ನೀವು ದಿವ್ಯಾ ಅಂತ ಹೇಳಬೇಕು ಆಯಿತಾ ವೀಕ್ಷಕರೇ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ ವೀಕ್ಷಕರೇ ಮಂತ್ರವನ್ನು. ಓಂ ನಮೋ ಕಾಮದೇವ್ ಮಂ ಹೃದಯ್ ದಿವ್ಯಾ ವಾಪಶಂ ಕುರು ಕುರು ಗಟ್ ಸ್ವಾಹ. ನೋಡಿ ವೀಕ್ಷಕರೇ, ಸ್ವಾಹ ಅಂತ ಲಾಸ್ಟಲ್ಲಿ ಏನು ಹೇಳ್ತೀನೋ ಆವಾಗ ನೀವು ಈ ಒಂದು ಅರಿಶಿಣವನ್ನು ಇದರ ಮೇಲೆ ಹಾಕಬೇಕಾಗುತ್ತೆ ವೀಕ್ಷಕರೇ ಆಯಿತಾ. ನೆಕ್ಸ್ಟ್ ಕುಂಕುಮ ವೀಕ್ಷಕರೇ. ನೋಡಿ, ಇಲ್ಲಿ ನಾನು ನೀವು ಯಾರನ್ನ ಸ್ತ್ರೀನ ಇಷ್ಟಪಟ್ಟಿದ್ದೀರಾ ಅವರ ಹೆಸರನ್ನು ತಗೊಂಡು ಮಂತ್ರ ಹೇಳಿಬಿಟ್ಟು ನಾನು ಅರಿಶಿಣವನ್ನು ಹಾಕಿದ್ದೀನಿ. ನೀವು ನೋಡಿ ವೀಕ್ಷಕರೇ, ನೀವು ಯಾವ ಒಂದು ಪುರುಷನ ಇಷ್ಟಪಟ್ಟಿದ್ದೀರಾ ಅವನ ಹೆಸರು ಆಯಿತಾ, ಆ ಒಂದು ಮಂತ್ರದ ಸಮೇತ ನೀವು ಹೇಳಬೇಕು. ಮತ್ತೊಮ್ಮೆ ನಾವು ನಿಮಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ ಆ ಮಂತ್ರವನ್ನು. ಓಂ ನಮೋ ಕಾಮದೇವ್ ಮಂ ಹೃದಯ ಪಾವಶಂ ಕುರು ಕುರು ಸ್ವಾಹ. ನೋಡಿ ವೀಕ್ಷಕರೇ, ಅದು ಹೇಳಿದ ತಕ್ಷಣ ಕುಂಕುಮವನ್ನು ಈ ಒಂದು ಯಾಲಕ್ಕಿಯ ಮೇಲೆ, ಈ ಒಂದು ಗೊಂಬೆಯ ಮೇಲೆ ಹಾಕಬೇಕಾಗುತ್ತೆ ವೀಕ್ಷಕರೇ ಆಯಿತಾ. ನೋಡಿ ವೀಕ್ಷಕರೇ, ಮತ್ತೊಮ್ಮೆ ನಾನು ನಿಮಗೆ ಹೇಳ್ತಾ ಇದ್ದೇನೆ ಮಂತ್ರವನ್ನು. ಯಾಕಂತ ಹೇಳಿದ್ರೆ, ಈಗ ಒಂದು ನೀವು ನಿಮ್ಮ ಹುಡುಗ ನಿಮ್ಮನ್ನು ಬಿಟ್ಟು ಹೋಗಿರ್ತಾನೆ ಆಯಿತಾ, ಆ ಟೈಮಲ್ಲಿ ಈ ಒಂದು ಮಂತ್ರವನ್ನು ನೀವು ಹೇಳಬೇಕು. ಈ ಎಲ್ಲ ವಿಧಾನವನ್ನು ಮಾಡಿಬಿಟ್ಟು ವೀಕ್ಷಕರೇ ನೋಡಿ, ಓಂ ನಮೋ ಕಾಮದೇವ್ ರಾಕೇಶ್ ಮಂ ಹೃದಯ ಪಾವಶ್ಯಂ ಕುರು ಕುರು ಪಟ್ ಸ್ವಾಹ. ನೋಡಿ ವೀಕ್ಷಕ, ಸ್ವಾಹ ಸ್ವಾಹ ಅಂದ ತಕ್ಷಣವೇ ನೀವು ಕುಂಕುಮ ಇದರ ಮೇಲೆ ಹಾಕ್ಬಿಡ್ಬೇಕು ಆಯಿತಾ ವೀಕ್ಷಕರೇ. ನೋಡಿ, ಈ ರೀತಿಲಿ ಮಾಡಿದ ತಕ್ಷಣ ವೀಕ್ಷಕರೇ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಎರಡು ವಿಳೆದೆಲೆಯನ್ನು ಈ ರೀತಿಯಲ್ಲಿ ಸಂಪೂರ್ಣವಾಗಿ ಈ ರೀತಿಯಲ್ಲಿ ಮಾಡಿ ವೀಕ್ಷಕರೇ ಆಯಿತಾ. ಈ ರೀತಿಯಲ್ಲಿ ಮಾಡಿಬಿಟ್ಟು ಈ ರೀತಿಯಲ್ಲಿ ಮಡಚಬೇಕು ನೀವು ಆಯಿತಾ ವೀಕ್ಷಕರೇ. ನೋಡಿ ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಮಡಚಬೇಕಾಗುತ್ತೆ. ಮಡಚಿದ ತಕ್ಷಣ ನೀವು ಕಪ್ಪು ದಾರದಲ್ಲಿ ನೋಡಿ ವೀಕ್ಷಕರೇ, ಕಪ್ಪು ದಾರದಲ್ಲಿ ಈ ರೀತಿಯಲ್ಲಿ ಸುತ್ತಬಿಡಿ ಆಯಿತಾ ವೀಕ್ಷಕರೇ. ನೋಡಿ, ಕಪ್ಪು ದಾರದಲ್ಲಿ ನೀವು ಈ ರೀತಿಯಲ್ಲಿ ಸುತ್ತಬೇಕಾಗುತ್ತೆ ಆಯಿತಾ ವೀಕ್ಷಕರೇ. ಸುತ್ತೋ ಟೈಮ್ನಲ್ಲಿ ನೀವು ಅವ್ರನ್ನೇ ನೆನಪಿಸ್ಕೊತಾ ಇರಿ ವೀಕ್ಷಕರೇ ಆಯಿತಾ. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಸಂಪೂರ್ಣವಾಗಿ ನೀವು ಸುತ್ತಿದ ನಂತರ ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಹರಿಯೋ ನದಿಯಲ್ಲಿ ಬಿಟ್ಬಿಡಿ, ಆಯಿತಾ ವೀಕ್ಷಕರೇ. ಹರಿಯೋ ನದಿಯಲ್ಲಿ ಇದನ್ನು ಬಿಟ್ಬಿಟ್ರೆ, ಬಿಟ್ಟು ಹೋಗಿ ಮನೆಗೆ ಹೋಗಿ ಒಂದು ಚಮತ್ಕಾರ ನಿಮ್ಮ ಲೈಫ್ನಲ್ಲಿ ಯಾವತ್ತೂ ನೀವು ನಂಬಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ನೀವು ಪ್ರೀತಿಸ್ಬಿಟ್ಟು 6 ತಿಂಗಳು 1 ವರ್ಷ ಆಗಿರುತ್ತೆ, ಅವ್ರು ನಿಮ್ಮನ್ನ ಕಾಲ್ ಮಾಡಿರಲ್ಲ, ನಿಮ್ಮನ್ನು ಭೇಟಿನೇ ಆಗಿರಲ್ಲ, ಆಯಿತಾ. ಸಂಪೂರ್ಣವಾಗಿ ನಿಮ್ಮನ್ನ ಮರ್ತೋಗಿರೋ ಸಿಚುವೇಶನಲ್ಲಿ ಇದ್ದರೆ ಈ ತಂತ್ರವನ್ನು ಮಾಡಿ, ಅವರಾಗೆ ಅವರೇ ಮತ್ತೆ ನಿಮಗೆ ಕಾಲ್ ಮಾಡ್ತಾರೆ ವೀಕ್ಷಕರೇ. ಈ ಒಂದು ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, comment ಮಾಡಿ ವೀಕ್ಷಕರೇ. ನಮಸ್ಕಾರ.